ನಮಸ್ಕಾರ, ನಾನು ಹನುಮಂತರಾಜು ಕೆ, ಸಮಾಜ ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ, ಮೈಸೂರಿಂದ. ನಿನ್ನೆ ರಾತ್ರಿ ಏನು ಮೈಸೂರು ತಾಲೂಕು ಕಸಬಾ ಹೋಬಳಿ ಅಂಚೆ ಗ್ರಾಮದಲ್ಲಿ ಕೆಂಪೇಗೌಡರ ದಿನಾಚರಣೆ ಎಂದು ಕಬ್ಬಿಣದ ರಾಡ ನಾಮಫಲಕವನ್ನು ಅಳವಡಿಸಿದ್ರು. ಅದನ್ನ ಕೆಲವು ಕಿಡಿಗೇಡಿಗಳು ಆ ಬೋರ್ಡನ್ನು ಕಿತ್ತಾಕಿ ದುಷ್ಕೃತ್ಯ ಮಾಡಿರ್ತಾರೆ. ಜೊತೆಗೆ ಈ ಕೆಂಪೇಗೌಡರಿಗೆ ಇದೊಂದು ಅವಮಾನ. ಈ ನಾಡನ್ನ, ಬೆಂಗಳೂರನ್ನ ಕಟ್ಟಿದಂಥ ಪ್ರಭು, ಎಲ್ಲ ವರ್ಗಕ್ಕೂ ಸಹ ಮಾದರಿಯಾದಂಥ ವ್ಯಕ್ತಿ. ಇವತ್ತು ಬೆಂಗಳೂರಲ್ಲಿ ಒಂದೇ ಜನಾಂಗದವ್ರು, ಸಮುದಾಯದವರಿಲ್ಲ, ಎಲ್ಲ ವರ್ಗದವ್ರು ಅವರೇ. ಆ ಬೆಂಗಳೂರು ನಗರ ಎಷ್ಟು ಎತ್ತರಕ್ಕೆ ಬೆಟ್ಟಕ್ಕೆ ಬೆಳೆದಿದೆ, ಅದನ್ನೆಲ್ಲ ಪರಿಗಣಿಸ್ತಾರೆ. ಕೆಂಪೇಗೌಡರನ್ನ ಬೋರ್ಡನ್ನು ಕಿತ್ತಾಕಿರೋದು ಒಂದು ಅಕ್ಷಮ್ಯ ಅಪರಾಧ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯವರು ತಕ್ಷಣವೇ ಅವ್ರ ಮೇಲೆ ಅವ್ರನ್ನ ಪತ್ತೆ ಹಚ್ಚಿ, ಅಲ್ಲಿ ಯಾರ ಏನು ವಸ್ತುಗಳನ್ನ ಅದನ್ನ ಕಿತ್ತಾಕ ಬಳಸಿದ್ರೆ ಅದನ್ನೆಲ್ಲ ಫಿಂಗರ್ ಪ್ರಿಂಟ್ ತಗೊಂಡು ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಿ ಕಾನೂನು ರೀತಿ ಅವರಿಗೆ ಶಿಕ್ಷೆ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ವ್ಯಕ್ತಿ ಬೋರ್ಡ್ ಆಗಲಿ, ಪ್ರತಿಮೆಗಾಗಲಿ, ಯಾವ ಜನಾಂಗದವರಾಗಲಿ, ಯಾವ ಸಮುದಾಯದವರ ವ್ಯಕ್ತಿಗಳಿರಲಿ, ಅವರು ಸುಮ್ಮನೆ ಬೋರ್ಡು, ಸುಮ್ಮನೆ ಒಂದು ಪ್ರತಿಮೆನ ಅಳವಡಿಸಲ್ಲ. ಅವ್ರು ಮಾಡಿರೋ ಸಾಧನೆಗಳನ್ನು ಈ ರಾಜ್ಯ.